ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ.
ನಮಸ್ಕಾರ, ನನ್ನ ಹೆಸರು ಪ್ರಣವ್ ಕುಮಾರ್ ಮೈಸೂರು ಅಂತ, Advocate. ನನ್ನ ಕ್ಲೈಂಟ್ MRT music ಅಂತ ಒಂದು ಕಂಪನಿ Bangalore ಲ್ಲೇ ಇರೋದು. MRT music ಅವ್ರ ಪರವಾಗಿ ಈಗ ಒಂದು ಕಂಪ್ಲೇಂಟ್ ದರ್ಜೆಯಾಗಿ FIR ದರ್ಜೆಯಾಗಿದೆ ಪರಂವಃ ಸ್ಟುಡಿಯೋಸ್ ಮತ್ತು rakshith shetty ಅವರ ಅಗೇನ್ಸ್ಟ್ ಆಗಿ. ಕಂಪ್ಲೇಂಟ್ನ ತಾತ್ಪರ್ಯ ಏನಂತ ಹೇಳಿದ್ರೆ, ಪರಂವಃ ಸ್ಟುಡಿಯೋಸ್ ಅವ್ರ ಒಂದು ಪಿಕ್ಚರ್ ತೆಗೆದಿದ್ದಾರೆ, ಅದರ ಹೆಸರು ಬ್ಯಾಚುಲರ್ಸ್ ಪಾರ್ಟಿ ಅಂತ ಹೇಳಿ. ಆ ಪಿಕ್ಚರಿನಲ್ಲಿ MRT music ಸಂಸ್ಥೆಯ ಎರಡು ಹಾಡುಗಳು, ಅಂದರೆ ಒಂದು ನ್ಯಾಯ ಎಲ್ಲಿದೆ, ಮತ್ತೊಂದು ಒಮ್ಮೆ ನನ್ನನ್ನು, ಇವೆರಡು ಹಾಡನ್ನು ಕೂಡ ಯಾವುದೇ ರೀತಿ ಪರ್ಮಿಷನ್ ಇಲ್ಲದೇ, ಯಾವುದೇ ರೀತಿ ಕನ್ಸೆಂಟ್ ಇಲ್ದೇ ಉಪಯೋಗಿಸಿ ಬಳಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಆರೋಪದಿಂದ FIR ದರ್ಜಿಯಾಗಿ Yashwanthpur police station ಲ್ಲಿ FIR ದರ್ಜಿಯಾಗಿದೆ, ತನಿಖೆ ನಡೆಯುತ್ತೆ. ಧನ್ಯವಾದ. ನಮಸ್ಕಾರ, ನನ್ನ ಹೆಸರು ಪ್ರಣವ್ ಕುಮಾರ್ ಮೈಸೂರು ಅಂತ, Advocate. ನನ್ನ ಕ್ಲೈಂಟ್ MRT music ಅಂತ ಒಂದು ಕಂಪನಿ Bangalore ಲ್ಲೇ ಇರೋದು. MRT music ಅವ್ರ ಪರವಾಗಿ ಈಗ ಒಂದು ಕಂಪ್ಲೇಂಟ್ ದರ್ಜೆಯಾಗಿ FIR ದರ್ಜೆಯಾಗಿದೆ ಪರಂವಃ ಸ್ಟುಡಿಯೋಸ್ ಮತ್ತು rakshith shetty ಅವರ ಅಗೇನ್ಸ್ಟ್ ಆಗಿ. ಕಂಪ್ಲೇಂಟ್ನ ತಾತ್ಪರ್ಯ ಏನಂತ ಹೇಳಿದ್ರೆ, ಪರಂವಃ ಸ್ಟುಡಿಯೋಸ್ ಅವ್ರ ಒಂದು ಪಿಕ್ಚರ್ ತೆಗೆದಿದ್ದಾರೆ, ಅದರ ಹೆಸರು ಬ್ಯಾಚುಲರ್ಸ್ ಪಾರ್ಟಿ ಅಂತ ಹೇಳಿ. ಆ ಪಿಕ್ಚರಿನಲ್ಲಿ MRT music ಸಂಸ್ಥೆಯ ಎರಡು ಹಾಡುಗಳು, ಅಂದರೆ ಒಂದು ನ್ಯಾಯ ಎಲ್ಲಿದೆ, ಮತ್ತೊಂದು ಒಮ್ಮೆ ನನ್ನನ್ನು, ಇವೆರಡು ಹಾಡನ್ನು ಕೂಡ ಯಾವುದೇ ರೀತಿ ಪರ್ಮಿಷನ್ ಇಲ್ಲದೇ, ಯಾವುದೇ ರೀತಿ ಕನ್ಸೆಂಟ್ ಇಲ್ದೇ ಉಪಯೋಗಿಸಿ ಬಳಸಿ ಅದನ್ನು ಬಿಡುಗಡೆ ಮಾಡಿದ್ದಾರೆ. ಈ ಆರೋಪದಿಂದ FIR ದರ್ಜಿಯಾಗಿ Yashwanthpur police station ಲ್ಲಿ FIR ದರ್ಜಿಯಾಗಿದೆ, ತನಿಖೆ ನಡೆಯುತ್ತೆ. ಧನ್ಯವಾದ.